ನಮಸ್ಕಾರ, ನಾನು BM Bhat, ರಾಜ್ಯಾಧ್ಯಕ್ಷ, ಕರ್ನಾಟಕ ರಾಜ್ಯ ಋಣಮುಕ್ತ ಹೋರಾಟ ಸಮಿತಿ. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಗೊತ್ತು, 2020ರಲ್ಲಿ ಕೊರೋನಾ ಬಂದ ಬಳಿಕ ನಮ್ಮ ಸಭೆ ಸಮಾರಂಭಗಳನ್ನು ಮುಂದುವರಿಸಲಿಕ್ಕೆ ನಮಗೆ ಸಾಧ್ಯ ಆಗಲಿಲ್ಲ. ನಾವು 2019ರಲ್ಲಿ ದೊಡ್ಡ ರೀತಿಯ ಹೋರಾಟವನ್ನು ಇಡೀ ರಾಜ್ಯಾದ್ಯಂತ ನಡೆಸಿ ಅತ್ಯಂತ ಯಶಸ್ವಿಯಾದಂತಹ ಹೋರಾಟವನ್ನು ನಾವು ಮಾಡಿದಿರುವುದು ನಿಮಗೆಲ್ಲರಿಗೂ ಗೊತ್ತುಂಟು. 2020ರಲ್ಲಿ ಫೆಬ್ರವರಿ 25ನೇ ತಾರೀಕಿಗೆ ರಾಜ್ಯ ಮಟ್ಟದ ಹೋರಾಟವನ್ನು ನಡೆಸಿದ್ದೆವು. ಆದರೆ ಯಾವುದೇ ಒಂದು ಸಮಸ್ಯೆ ಅದರ ಬೇರು ಸಮೇತ ಕಿತ್ತಾಕಬೇಕು. ಅರ್ಧದಲ್ಲಿ ನಿಲ್ಲಿಸಿದರೆ ಈಗ ಬಂದು ಸಮಸ್ಯೆ ಮುಂದೆ ಯಾವಾಗಲೂ ಬರುವಂಥದ್ದು. ಜ್ವರ ಬಂದೆ ಅಂತೇಳಿ ವೈದ್ಯರಲ್ಲಿ ಹೋದ್ರೆ ಡಾಕ್ಟರ್ ಕೊಟ್ಟ ಮದ್ದುಗಳನ್ನೆಲ್ಲ ತಗೊಳ್ಬೇಕು. ಅದು ಬಿಟ್ಟು ಜ್ವರ ಕಮ್ಮಿ ಆಯ್ತು ಅಂತೇಳಿ ನಿಲ್ಲಿಸಿದ್ರೆ ಅದರ ಕೋರ್ಸ್ ಕಂಪ್ಲೀಟ್ ಆಗಿರುವುದಿಲ್ಲ, ಆ ಜ್ವರ ಮತ್ತೆ ಬರ್ತದೆ. ಯಾವ ಪರಿಸ್ಥಿತಿ ಇವತ್ತು ಮೈಕ್ರೋ ಫೈನಾನ್ಸ್ನ ಎಲ್ಲ ನಮ್ಮ ಸಹೋದರಿಯರಿಗೆ ಬಂದಿದೆ ಅಂತ ಹೇಳುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಕಾನೂನು ಬಾಹಿರವಾಗಿ, ಆಧಾರರಹಿತವಾಗಿ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗುತ್ತಾ ದುಬಾರಿ ಬಡ್ಡಿಯನ್ನು ವಿಧಿಸಿ ಮನೆ ಮನೆಗೆ ಬಂದು ಹಣ ವಸೂಲಿ ಮಾಡುತ್ತಿದ್ದಂತಹ ಈ ಮೈಕ್ರೋ ಫೈನಾನ್ಸಿನ ಸಿಬ್ಬಂದಿಗಳ ವಿರುದ್ಧ ದೊಡ್ಡ ರೀತಿ ಚಳವಳಿ ಆದಾಗ ಅವರೆಲ್ಲರೂ ಕೂಡ ಈ ನಮ್ಮ ಕೆಂಬಾವುಟದ ಹೋರಾಟಕ್ಕೆ ಭಯಪಟ್ಟು ಬರುವುದನ್ನು ನಿಲ್ಲಿಸಿದ್ರು. 3 ವರ್ಷದಿಂದ ಅವರು ಮೌನವಾಗಿದ್ರು. ಅವರು ಬರುವುದಿಲ್ಲ ಅಂತ ಹೇಳಿಕೊಂಡು ಪೂರ್ತಿ ಔಷಧಿಯನ್ನು ತಗೊಳ್ಳದೆ ನೀವು ಕೂಡ ಮನೆಯಲ್ಲೇ ಕೂತ್ರಿ. ನಾವು ಸಭೆ ಕರೆದು ಬನ್ನಿ, ಸಂಘಟನೆ ಮುಂದುವರಿಸೋಣ, ಅದರ ಬೇರು ಸಮೇತ ಕಿತ್ತಾಕಿ ಹಾಕಿಸೋಣ, ಸರ್ಕಾರದ ಒಂದು ಆದೇಶ ಮಾಡುವವರೆಗೆ ಮುಂದುವರಿಸೋಣ ಅಂತ ಹೇಳಿದ್ರೆ ನೀವು ಯಾರು ಬರಲಿಲ್ಲ. 2020ರಲ್ಲಿ ನೀವು ಎಲ್ಲರೂ ಕೂಡ ಸದಸ್ಯರಾಗಿದ್ದೀರಿ ನಮ್ಮ ಸಂಘಟನೆಗೆ. ಆಮೇಲೆ ಮೆಂಬರ್ಶಿಪ್ ಕೂಡ ಆಗಲಿಲ್ಲ, ಯಾರು ಕೂಡ ಸದಸ್ಯತ್ವ ನವೀಕರಣ ಮಾಡಲಿಲ್ಲ. ಈಗ ಮತ್ತೆ ನೋಟಿಸ್ ಬರ್ತಾ ಇದೆ ಅಂತೇಳಿ ಫೋನ್ ಮಾಡ್ತಾ ಇದ್ದೀರಿ. ಈಗ ಫೋನ್ ಬರೋದು ಮಾಡೋದ್ರಿಂದ ಯಾವ ಪರಿಹಾರವೂ ಇಲ್ಲ. ಯಾವುದೇ ಒಂದು ಪಾತ್ರೆ ಒಲೆಯಲ್ಲಿ ಬಿಸಿ ಆಗ್ತದೆ ಅಂತ ಹೇಳ್ಕೊಂಡು ಕೈ ಬಟ್ಟೆಯನ್ನು ಹತ್ತಿರ ಇಟ್ಕೊಳ್ತೇವೆ ನಾವು. ಯಾಕೆ? ಅದು ಬಿಸಾಡೋದಿಲ್ಲ, ನಾಳೆ ಕೂಡ ಪಾತ್ರೆ ಬಿಸಿ ಆಗ್ತದೆ. ಆದ್ರೆ ನಾವೇನ್ ಮಾಡಿದೆವು? ನಮ್ಮ ಕೈ ಈಗ ಸಾಕು ಅಂತೇಳಿ ಬಿಸಾಡಿದೆವು. ಈಗ ನಮಗೆ ಸಂಘ ನೆನಪಾಗ್ತಾ ಉಂಟು. ಆದ್ರೆ ನಾನು ಹೇಳುವಂಥದ್ದು, ನೀವೆಲ್ಲರೂ ಕೂಡ ಈಗ ಬಂದ ನೋಟಿಸಿಗೆ ಭಯ ಪಡಬೇಕು ಅಂತಿಲ್ಲ. ಅದು ಕೋರ್ಟ್ ಕೇಸಿನ ನೋಟಿಸ್ ಅಲ್ಲ, ಅದು ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಬಂದಂತಹ ಕೇವಲ ರಾಜಿ ಸಂಧಾನ ಸಭೆಯ ನೋಟಿಸ್. ಅದಕ್ಕೆ ಭಾಗವಹಿಸಬೇಕಾಗಿಲ್ಲ. ನಿಮ್ಮ ಯಾವುದೇ ಸಾಲಗಳು ಕಟ್ಟಬೇಕಾಗಿ ಬರುವುದಿಲ್ಲ. ಆದರೆ ನಮ್ಮ ಹೋರಾಟ ಸರ್ಕಾರದ ಆದೇಶ ಬರುವಲ್ಲಿವರೆಗೆ ಮುಂದುವರಿಸೋಣ. ಮಾತ್ರ ಅಲ್ಲ, ಅಕ್ರಮವಾಗಿ ಹಾಕಿದಂತ ಸಿಬಿಲನ್ನು ಕಿತ್ತು ಬಿಸಾಡಿಸೋಣ. ಅದಕ್ಕಾಗಿ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಊರಿನಲ್ಲಿ ಮತ್ತೆ ಸಭೆ ಸೇರಿ ಕನಿಷ್ಠ ಒಂದು 50ರಿಂದ ಮೇಲ್ಪಟ್ಟು ಜನ ಸೇರಿದರೆ ನಾನು ಖಂಡಿತ ಅಲ್ಲಿಗೆ ಬರ್ತೇನೆ. ಎಲ್ಲರೂ ಕೂಡ ಸಂಘಟನೆಯನ್ನು ಮೆಂಬರ್ಶಿಪ್ ಮಾಡಿಕೊಂಡು ಬಲಪಡಿಸಿ ಈ ಒಂದು ಅಕ್ರಮ ವ್ಯವಹಾರವನ್ನು ಪೂರ್ತಿಯಾಗಿ ಬೇರು ಸಮೇತ ಕಿತ್ತು ಬಿಸಾಡೋಣ ಅಂತ ಹೇಳುವಂತ ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಯಾರೇ ಆಗಲಿ ಈ ರೀತಿಯಲ್ಲಿ ಮಹಿಳೆಯರ ಮೇಲೆ ಮಾಡುವಂತ ದಾಳಿ, ಮಹಿಳಾ ದೌರ್ಜನ್ಯ ಎಲ್ಲವನ್ನು ಕೂಡ ತಡಿಲಿಕ್ಕೆ ಕರ್ನಾಟಕ ರಾಜ್ಯ ಋಣಮುಕ್ತ ಹೋರಾಟ ಸಮಿತಿ ಸಿದ್ಧವಿದೆ. ಅದಕ್ಕಾಗಿ ಅದು ಹುಟ್ಟಿದ್ದು ಅಂತ ಹೇಳೋದನ್ನು ನೀವೆಲ್ಲರೂ ಅರ್ಥ ಮಾಡಿಕೊಳ್ಳಿ. ಈ ಸಂಘಕ್ಕೆ ಬಲ ಕೊಡಿ.
ಒಗ್ಗಟ್ಟೇ ನಮಗೆ ನ್ಯಾಯದ ದಾರಿಗಿರುವಂತ ಅತಿಯಾದ ದೊಡ್ಡ ಬಲ ಅಂತ ಹೇಳೋದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.